ಈ ಶಾಲೆಯಲ್ಲಿ ಶಿಕ್ಷಕರೇ ವಿದ್ಯಾರ್ಥಿಗಳಿಗೆ ಗುರುಕಾಣಿಕೆ ನೀಡ್ತಾರೆ. ಹಾಗಾದ್ರೆ ಎಲ್ಲಿ ಇದು? ಯಾವ ಶಾಲೆ? ಏನಿದು ವಿಶೇಷ ಯೋಜನೆ ಅಂತೀರಾ? ಈ ಸ್ಟೋರಿ ನೋಡಿ. ಸಾಮಾನ್ಯವಾಗಿ ಶಾಲೆಯಲ್ಲಿ ಕಲಿತ ಮಕ್ಕಳು ಗುರುಗಳಿಗೆ ಕಾಣಿಕೆ ನೀಡುವುದು ಹಿಂದಿನಿಂದ ಬಂದಂತಹ ಪದ್ಧತಿ. ಪುರಾಣಗಳಲ್ಲೂ ಕೂಡ ಅದರ ಉಲ್ಲೇಖವಿದೆ. ದ್ರೋಣಾಚಾರ್ಯರಿಗೆ ಏಕಲವ್ಯ ಗುರು ಕಾಣಿಕೆಯಾಗಿ ತನ್ನ ಹೆಬ್ಬೆರಳನ್ನೇ ನೀಡಿದ್ದ. ಹಾಗಾಗಿ ಈಗಲೂ ವಿದ್ಯಾರ್ಥಿಗಳು ತಮ್ಮ ನೆಚ್ಚಿನ ಶಿಕ್ಷಕ ಶಿಕ್ಷಕಿಯರಿಗೆ ಶಿಕ್ಷಕರ ದಿನಾಚರಣೆಗೋ ಅಥವಾ ಇನ್ನಿತರ ಕಾರಣಗಳಿಗೋ ಉಡುಗೊರೆಗಳನ್ನು ನೀಡುವುದು ಕೂಡ ಕಾಮನ್ ಆಗಿದೆ. ಒಂದು ತರಗತಿಯ ಎಲ್ಲಾ ವಿದ್ಯಾರ್ಥಿಗಳು ತಮ್ಮ ಪ್ರೀತಿಯ ಶಿಕ್ಷಕರಿಗೆ ಹಣವನ್ನು ಸಂಗ್ರಹ ಮಾಡಿ ಗುರು ಕಾಣಿಕೆ ನೀಡುವುದನ್ನು ಕೂಡ ನಾವು ನೋಡಿದ್ದೇವೆ. ಇದೆಲ್ಲ ತಮಗೆ ಪಾಠ ಕಲಿಸಿದ ಶಿಕ್ಷಕರಿಗೆ ವಿದ್ಯಾರ್ಥಿಗಳು ಪ್ರೀತಿಯಿಂದ ಗೌರವಪೂರ್ವಕವಾಗಿ ನೀಡುವ ಗುರು ಕಾಣಿಕೆಗಳು. ಆದರೆ ಇಲ್ಲೊಂದು ಶಾಲೆಯಲ್ಲಿ ಇದಕ್ಕೆ ತದ್ವಿರುದ್ಧವಾದ ವಿಚಾರ ನಡೆದಿದೆ. ಹೌದು, ಮಂಗಳೂರಿನ ಸರ್ಕಾರಿ ಶಾಲೆಯೊಂದರಲ್ಲಿ ತಮ್ಮ ವಿದ್ಯಾರ್ಥಿಗಳ ಕಲಿಕೆಗೆ ಶಿಕ್ಷಕರೇ ಗುರು ಕಾಣಿಕೆ ನೀಡುವ ಹೊಸ ಯೋಜನೆಯೊಂದನ್ನು ಮಾಡಲಾಗಿದೆ. ಮಂಗಳೂರಿನ ಶಕ್ತಿನಗರದ ನಾಲ್ಯಪದವು ಪಿಎಂ ಶ್ರೀ ಕುವೆಂಪು ಶತಮಾನೋತ್ಸವ ಉನ್ನತೀಕರಿಸಿದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ಹೊಸ ಯೋಜನೆ ಕೈಗೆತ್ತಿಕೊಳ್ಳಲಾಗಿದೆ. ಈ ಶಾಲೆಯಲ್ಲಿ ಎಲ್ಕೆಜಿಯಿಂದ 8ನೇ ತರಗತಿವರೆಗೆ ಒಟ್ಟು 16 ತರಗತಿಗಳಿವೆ. ಈ ಸರ್ಕಾರಿ ಶಾಲೆಯ ಶಿಕ್ಷಕರು ತಮ್ಮ ದುಡಿಮೆಗೆ ಈ ವಿದ್ಯಾರ್ಥಿಗಳೇ ಕಾರಣವಾಗಿದ್ದು, ಅದಕ್ಕೋಸ್ಕರ ವಿದ್ಯಾರ್ಥಿಗಳ ಏಳಿಗೆಗಾಗಿ ಈ ಯೋಜನೆಯನ್ನು ರೂಪಿಸಿದ್ದೇವೆ ಎನ್ನುತ್ತಾರೆ. ಈ ಶಾಲೆಯಲ್ಲಿ 2024ರ ಆಗಸ್ಟ್ ತಿಂಗಳಿನಲ್ಲಿ ಗುರುಕಾಣಿಕೆ ಎಂಬ ಹುಂಡಿಯೊಂದನ್ನು ಶಿಕ್ಷಕ ಪ್ರದೀಪ್ ಅವರ ಸಲಹೆಯ ಮೇರೆಗೆ ಮಾಡಲಾಯಿತು. ಈ ಹುಂಡಿಗೆ ಶಿಕ್ಷಕರು ತಮ್ಮ ಇಷ್ಟಾನುಸಾರ ನಿತ್ಯ ಸಣ್ಣ ಮೊತ್ತವನ್ನು ಹಾಕುವುದು ಎಂಬ ನಿರ್ಧಾರ ಮಾಡಲಾಯಿತು. ಈ ಹುಂಡಿಗೆ ಹಾಕಲಾದ ಹಣವನ್ನು ಪ್ರತಿ ತಿಂಗಳಿಗೊಮ್ಮೆ ತೆಗೆಯಲಾಗುತ್ತದೆ. ಆ ಬಳಿಕ ಶಾಲೆಯಲ್ಲಿರುವ ಎಲ್ಲಾ ತರಗತಿಯ ಹೆಸರನ್ನು ಬರೆದು ಚೀಟಿ ಹಾಕಿ ಒಂದು ಚೀಟಿಯನ್ನ ಲಾಟರಿ ಮೂಲಕ ಆಯ್ದುಕೊಳ್ಳಲಾಗುತ್ತದೆ. ಈ ಚೀಟಿಯಲ್ಲಿ ಯಾವ ತರಗತಿಯ ಹೆಸರು ಬರುತ್ತದೋ ಆ ತರಗತಿಗೆ ಆ ಹಣವನ್ನ ನೀಡಲಾಗುತ್ತದೆ. ಅದರಲ್ಲಿ ಆ ತರಗತಿಯ ಕ್ಲಾಸ್ ಟೀಚರ್ ಆ ತರಗತಿಗೆ ಬೇಕಾದಂತಹ ಕಲಿಕಾ ವಸ್ತುಗಳನ್ನು ಖರೀದಿಸಬೇಕಾಗುತ್ತದೆ. ಒಂದು ಬಾರಿ ವಿಜೇತರಾದ ತರಗತಿಯನ್ನ ಮತ್ತೊಮ್ಮೆ ಲಾಟರಿಗೆ ಪರಿಗಣಿಸಲಾಗುವುದಿಲ್ಲ. ಈಗ ಈ ಯೋಜನೆ ಪ್ರಾರಂಭವಾದಾಗಿನಿಂದ ಪ್ರತಿ ತಿಂಗಳು ಹಣ ಸಂಗ್ರಹವಾಗ್ತಾ ಇದ್ದು, ಯೋಜಿಸಿದ ರೀತಿಯಲ್ಲಿಯೇ ಅದನ್ನು ಮುಂದುವರಿಸಲಾಗುತ್ತಿದೆ. ಹಾಗಾಗಿ ಈವರೆಗೆ ಸಂಗ್ರಹವಾದ ಹಣದಲ್ಲಿ ತರಗತಿಗೆ ಬೇಕಾದ ಪ್ಯಾನೆಲ್ ಬೋರ್ಡ್, ಕಲಿಕೋಪಕರಣಗಳು, corner shelf, Kannada education kit, ಓದುವ ಪುಸ್ತಕಗಳು, ಗಡಿಯಾರ, ಒಳಾಂಗಣದ ಆಟದ ವಸ್ತುಗಳು, ರ್ಯಾಕ್ ಸೇರಿದಂತೆ ಹಲವು ವಸ್ತುಗಳನ್ನು ಖರೀದಿಸಲಾಗಿದೆ. ಈ ಯೋಜನೆಯನ್ನು ಮುಖ್ಯೋಪಾಧ್ಯಾಯಿನಿ ದಾಕ್ಷಾಯಿಣಿ ಅವರಿಗೆ ಸೂಚಿಸಿದ್ದು ಆ ಶಾಲೆಯ ಶಿಕ್ಷಕ ಪ್ರದೀಪ್ ಅವರು. ಆ ಸಲಹೆ ಉತ್ತಮವೆನಿಸಿದ ಕಾರಣ ಅದನ್ನು ಶಾಲೆಯಲ್ಲಿ ಕೂಡಲೇ ಪ್ರಾರಂಭಿಸಲಾಯಿತು.
ಇದೀಗ ಈ ಹುಂಡಿಗೆ ಶಾಲಾ ಶಿಕ್ಷಕರು, ಸಿಬ್ಬಂದಿಗಳು ಮಾತ್ರವಲ್ಲದೆ ಶಾಲಾ ಅಭಿವೃದ್ಧಿ ಸಮಿತಿ ಸದಸ್ಯರು ಹಾಗೂ ಹಿತೈಷಿಗಳು ಕೂಡ ಶಾಲೆಗೆ ಬಂದಾಗ ಹಣವನ್ನ ಹಾಕುತ್ತಾರೆ. ಈ ಬಗ್ಗೆ ಮಾತನಾಡಿರುವ ಮುಖ್ಯೋಪಾಧ್ಯಾಯಿನಿ ದಾಕ್ಷಾಯಿಣಿ ಅವರು, ಗುರುಕಾಣಿಕೆ ಎಂಬ ನೂತನ ಉಪಕ್ರಮ ಆರಂಭಿಸಿದ್ದೇವೆ. ಗುರುಗಳಿಂದ ಮಕ್ಕಳಿಗೆ ಸಹಕಾರ ಆಗಬೇಕೆಂಬ ನಿಟ್ಟಿನಲ್ಲಿ ಈ ಯೋಜನೆ ಮಾಡಿದ್ದೇವೆ. ಶಾಲೆಗೆ ಹೊಸದಾಗಿ ಬಂದ ಶಿಕ್ಷಕ ಪ್ರದೀಪ್ ಅವರು ಇದರ ಬಗ್ಗೆ ತಿಳಿಸಿದ್ದರು. ಆಗಸ್ಟ್ನಿಂದ ಇದನ್ನು ಆರಂಭ ಮಾಡಿದ್ದೆವು. ಪ್ರತಿ ತಿಂಗಳು ಹಣ ಲೆಕ್ಕ ಮಾಡಿ ಇದನ್ನು ಲಾಟರಿ ಮೂಲಕ ತರಗತಿಗೆ ಹಣ ನೀಡುತ್ತೇವೆ. ತರಗತಿ ಶಿಕ್ಷಕರು ಅದನ್ನು ಬಳಸಿಕೊಂಡು ಅವರ ತರಗತಿಗೆ ಬೇಕಾದ ವಸ್ತುವನ್ನು ಖರೀದಿಸುತ್ತಾರೆ. ನಮ್ಮ ಶಾಲೆಯಲ್ಲಿ 16 ತರಗತಿಗಳಿದ್ದು ರಜೆಯಲ್ಲಿಯೂ ಕೂಡ ಇದನ್ನು ಮುಂದುವರಿಸುತ್ತೇವೆ ಎಂದಿದ್ದಾರೆ. ಇನ್ನು ಈ ವಿನೂತನ ಶೈಲಿಯ ಯೋಜನೆಯನ್ನು ಆರಂಭಿಸಲು ಕಾರಣರಾದ ಶಿಕ್ಷಕ ಪ್ರದೀಪ್ ಮಾತನಾಡಿ, ಈ ವಿದ್ಯಾರ್ಥಿಗಳ ಕಾರಣದಿಂದ ನಮಗೆ ಸಂಬಳ ಬರುತ್ತದೆ. ನಾವು ಖರೀದಿಸಿದ ವಸ್ತುಗಳಲ್ಲಿ ಉಳಿಸಿದ ಹಣ ಮತ್ತು ಹೋಟೆಲ್ನಲ್ಲಿ ಟಿಪ್ಸ್ ಕೊಡುವ ಹಣವನ್ನ ಈ ಹುಂಡಿಗೆ ಹಾಕಿ ಅದನ್ನ ಒಟ್ಟು ಮಾಡಿ ವಿದ್ಯಾರ್ಥಿಗಳಿಗೆ ಶಿಕ್ಷಕರಾಗಿ ನಾವು ಕೊಡುಗೆ ನೀಡುವುದನ್ನ ಪ್ರಾರಂಭ ಮಾಡಿದ್ದೇವೆ. ಇದಕ್ಕೆ ಎಲ್ಲರೂ ಸಹಕರಿಸಿದ್ದಾರೆ ಎನ್ನುತ್ತಾರೆ. ಎಂತಹ ಅದ್ಭುತ ಆಲೋಚನೆ ಅಲ್ವಾ? ಒಂದೆಡೆ ಖಾಸಗಿ ಶಾಲೆಗಳ ಹಾವಳಿಯಿಂದ ಸರ್ಕಾರಿ ಶಾಲೆಗಳು ತನ್ನ ಅಸ್ತಿತ್ವವನ್ನ ಕಳೆದುಕೊಳ್ತಾ ಇದ್ರೆ, ಮತ್ತೊಂದೆಡೆ ಇಂತಹ ಶಿಕ್ಷಕರಿಂದಲೇ ಸರ್ಕಾರಿ ಶಾಲೆಗಳ ಮಹತ್ವ ಹೆಚ್ಚಾಗ್ತಾ ಇದೆ. ಇದೊಂದು ವಿನೂತನ ಹಾಗೂ ವಿಶೇಷ ಯೋಜನೆಯಾಗಿದ್ರೂ ಕೂಡ ವಿದ್ಯಾರ್ಥಿಗಳಿದ್ದರೇನೆ ಶಿಕ್ಷಕರಿಗೆ ಒಂದು ಬೆಲೆ ಅನ್ನುವ ಆಲೋಚನೆ ಇದೆ ಅಲ್ವಾ? ಅದು ಕೂಡ ಬಹಳ ಮಹತ್ವವನ್ನ ಪಡೆದುಕೊಳ್ಳುತ್ತದೆ ಎಂಬುದಾಗಿ ಅನೇಕರು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.